Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಎಲ್ಲರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ನಿಮಗೆಲ್ಲರಿಗೂ ಕೂಡ ಒಳ್ಳೆ ಆಯುಸ್ಸು ಆರೋಗ್ಯನ ಕೊಟ್ಟು ನೀವು ದೇವರು ನಿಮ್ಮನ್ನು ಕಾಪಾಡಲಿ ಅಂತ ಕೇಳ್ಕೊತೀನಿ. ಎಲ್ಲರ ಮನೇಲೂ ಸಾಮಾನ್ಯವಾಗಿ ಸೊಳ್ಳೆ, ಹಲ್ಲಿ, ಜಿರಳೆ ಎಲ್ಲ ಕೂಡ ಇದ್ದೇ ಇರುತ್ತೆ. ಅದನ್ನು ಹೋಗ್ಲಾಡ್ಸೋಕ್ಕೆ ತುಂಬ ಕಷ್ಟಪಡಬೇಕು ನಾವು. ಈ ನಾನು ತೋರಿಸ್ತಾ ಇರೋಂಥ ಒಂದು ಲಿಕ್ವಿಡನ್ನು ನೀವು ಮನೆಯಲ್ಲಿ ಪ್ರತಿದಿನ ಸಿಂಪಡಿಸ್ತಾ ಬರೋದ್ರಿಂದ ನಿಮ್ಮ ಮನೆ ಇರುವಂಥ ಇರುವೆಗಳು, ಜಿರಳೆಗಳು ಮತ್ತು ಹಲ್ಲಿಗಳು ಮತ್ತು ಸೊಳ್ಳೆಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ತುಂಬ ಸಿಂಪಲ್ ಆಗಿರುವಂಥದ್ದು, ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ನಾನು ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತುರ್ಕೋತಾ ಇದ್ದೀನಿ, ಏಕೆಂದರೆ ಅದ್ರ ರಸ ಬೇಕು ನಮಗೆ, ಅದಕ್ಕೋಸ್ಕರ ನೀಟಾಗಿ ತುರ್ಕೋಬೇಕು. ಇಲ್ಲ ಅಂದರೆ ನೀವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಅದರ ರಸನ ತೆಗೆದುಕೊಂಡ್ರು ಕೂಡ ಆಗುತ್ತೆ. ನೀಟಾಗಿ ಎಲ್ಲನೂ ಕೂಡ ತುರ್ಕೊಂಡಾದಮೇಲೆ ಅದನ್ನು ಒಂದು ಬೌಲ್ಗೆ ಹಾಕೊಳ್ಳೋಣ. ಈ ಈರುಳ್ಳಿ ಸ್ಮೆಲ್ಗೆ ಏನಾಗುತ್ತೆ ಅಂದರೆ ಜಿರಳೆಗಳು ಬರಲ್ಲ, ಪಲ್ಲಿಗಳು ಬರಲ್ಲ, ಸೊಳ್ಳೆಗಳಾಗಿರ್ಬೋದು ಮತ್ತು ಇರುವೆಗಳಿಗೂ ಕೂಡ ಈ ಈರುಳ್ಳಿ ಸ್ಮೆಲ್ ಕಂಡ್ರೆ ಆಗಲ್ಲ. ಹಾಗಾಗಿ ನೀವು ಮನೇಲಿ ಕಟ್ ಮಾಡಿದಾಗ ಒಂದೊಂದು ಪೀಸ್ನ ವಿಂಡೋ ಸೈಡ್ಗಳಲ್ಲಿ ಇಡೋದ್ರಿಂದನೂ ಕೂಡ ನಿಮ್ಮ ಮನೆಗೆ ಹಲ್ಲಿಗಳಾಗಲಿ ಜಿರಳೆಗಳಾಗಲಿ ಬರಲ್ಲ. ಫ್ರೆಂಡ್ಸ್ ನೋಡಿ, ಈಗ ನಾನು ಒಂದು ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಹಾಕೋಬೇಕು. ನಾನು ಒಂದು ಈರುಳ್ಳಿ ಹಾಕ್ಕೊಂಡಿರೋದ್ರಿಂದ ಒಂದು ಲೋಟ ನೀರನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಕರ್ಪೂರನ ತೊಗೊಂಡು ಅದನ್ನು ಚೆನ್ನಾಗಿ ಪೌಡರ್ ರೀತಿ ಮಾಡ್ಕೋಬೇಕು. ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಕರಗೋದಿಲ್ಲ. ಹಾಗಾಗಿ ಪೌಡರ್ ರೀತಿ ಆದಾಗ ಅದು ಎಲ್ಲ ಮಿಶ್ರಣ ಅದ್ರ ಜೊತೆಗೆ ನೀಟಾಗಿ ಬೆರೆತ್ಕೊಳ್ಳುತ್ತೆ. ಇದನ್ನು ಒಂದು ಸ್ಪೂನ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಹಾಗೆ ಬಿಟ್ಬಿಡೋಣ. ಬಿಟ್ಟಾದಮೇಲೆ ಅದನ್ನು ಒಂದು ನಾವು ಲೋಟಕ್ಕೆ ಅದನ್ನು ಸೋರಿಸ್ಕೊಳ್ಳೋಣ. ಸೋರಿಸ್ಕೊಂಡಾದಮೇಲೆ ನಿಮ್ಮನೆ ಯಾವುದು ಸ್ಪ್ರೇ ಬಾಟಲ್ ಇರುತ್ತೆ, ನಿಮ್ಗೆ ಅನುಕೂಲಕ್ಕೆ ತಕ್ಕಾಗಿ ಆ ಸ್ಪ್ರೇ ಬಾಟಲ್ಗೆ ಈ ನೀರನ್ನು ಹಾಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿ ನಾನು ಇರುವೆಗಳಿಗೆ ಸಿಂಪಡಿಸ್ತಾ ಇದ್ದೀನಿ, ಯಾಕಂದರೆ ಈ ಕಪ್ಪಿರುವೆಗಳು ನನ್ನ ಡೋರ್, ನಮ್ಮ ಮನೆ ಡೋರ್ ಹತ್ರ ಎಲ್ಲ ತುಂಬ ಬಂದ್ಬಿಟ್ಟಿದ್ದು, ಅದಕ್ಕೋಸ್ಕರ ನಾನು ಅವಕ್ಕೆ ಸಿಂಪಡಿಸ್ತಾ ಇದ್ದೀನಿ. ಇವೆಲ್ಲೆಲ್ಲಿದ್ದಾವೆ ಅಲ್ಲೆಲ್ಲ ಕೂಡ ಈ ನೀರನ್ನು ನಾನು ಹಾಕ್ತಾ ಹೋಗ್ತಾ ಇದ್ದೀನಿ. ಇವು ಸ್ವಲ್ಪ ಒಂದು ಕಾಲು ಗಂಟೆ ಆದಮೇಲೆ ಒಂದು ಸ್ವಲ್ಪನೂ ಕೂಡ ಇರಲ್ಲ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಅದೇ ಅಲ್ಲದೆ ಇದ್ರ ಜೊತೆಗೆ ನೀವು ವಿಂಡೋ ಸೈಡಲ್ಲಿ, ಡೋರ್ ಸೈಡಲ್ಲಿ ಎಲ್ಲ ಕೂಡ ಇದನ್ನು ಸಿಂಪಡಿಸ್ತಾ ಬಂದಾಗ ಹಲ್ಲಿಗಳೆಲ್ಲ ಸಾಮಾನ್ಯವಾಗಿ ಓಡಾಡ್ತಾ ಇರ್ತಾವಲ್ವ, ಮತ್ತು ಜಿರಳೆಗಳು ಕೂಡ ಓಡಾಡ್ತಾ ಇರುತ್ತೆ. ಹಾಗಾಗಿ ಅಲ್ಲೆಲ್ಲೂ ಕೂಡ ಜಿರಳೆಗಳಾಗಲಿ ಹಳ್ಳಿಗಳಾಗಲಿ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.